ಇಷ್ಟು ದೊಡ್ಡ ಥ್ರೆಡ್ ನಿಮಗೆ ಬರೀ ಎಂಟು ರೂಪಾಯಿಗೆ ಸಿಗ್ತಾ ಇದೆ.
ಬೆಂಗಳೂರವ್ರಿಗೆ ಚಾಲೆಂಜ್ ಮಾಡ್ತಾ ಇದ್ದೀನಿ.
Okay.
Eighty plus G S ಟಿಗೆ ಸೆವೆನ್ ಹಂಡ್ರೆಡ್ ಮೀಟರ್ ಯಾರನ್ನು ಕೊಟ್ಬಿಟ್ಟು ಐಟಮ್ ಅಲ್ಲಿ ಏನಾದ್ರು ಕಂಪ್ಲೇಂಟ್ ಬಂದ್ರೆ ಅದು ನಾನು ನೋಡ್ತೀನಿ, ಅಲ್ಲಿ ಬಂದ್ಬಿಟ್ಟು ನೋಡ್ತೀನಿ ನಾನು ಏನ್ ಬಂದಿದ್ದಾರೆ ಅಂತ.
ಹ್ಮ್ ಓಕೆ ಓಕೆ ಫೋನಿನ ಬೆಲೆ ನಲ್ವತ್ತು ರೂಪಾಯಿ. ಹ್ಮ್
ಥೌಸಂಡ್ ಪ್ಲಸ್ ಕಲರ್ ಅವೈಲೇಬಲ್ ಐತೆ ನಮ್ಮ ಫ್ಯಾಕ್ಟ್ರಿಯಲ್ಲಿ.
ಓಕೆ.
ನಮ್ದು ಶೇಟ್ ಕಾರ್ಡ್ ಐತೆ, ಯಾರು ಕಸ್ಟಮರ್ ನಮಗೆ ಕನೆಕ್ಟ್ ಆಗುತ್ತೆ ಅವ್ರಿಗೆ ನಾನು ಫ್ರೀಯಲ್ಲಿ ಕೊಡ್ತೀನಿ.
ಹ್ಮ್ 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 ಒನ್ ಟ್ವೆಂಟಿ ರುಪೀಸ್ಗೆ ಕಂಪ್ಲೀಟ್ ಹೋಲ್ ಬಾಕ್ಸ್ ನಿಮ್ಗೆ ಸಿಗ್ತಾ ಇದೆ, ಟೆನ್ ಪೀಸ್ ಇರೋ. ಹೋಲ್ಸೇಲ್ ಬಿಸ್ನೆಸ್ಗೆ ಇವ್ರು ಹೋಲ್ಸೇಲ್ ಅಲ್ಲಿ ಕೊಡ್ತಾ ಇದ್ದಾರೆ.
ಬ್ಯಾಂಗ್ಳೂರು, ಆಲ್ ಓವರ್ ಇಂಡಿಯಾ, ರಾಜಸ್ಥಾನಲ್ಲಿ, ಗುಜರಾತ್ ಇಲ್ಲಿ, ದಿಲ್ಲಿಯಲ್ಲಿ, ಎಲ್ಲಿನೂ ಇರಲಿ ಅವರು ಬೆಳಗ್ಗೆ ಆರ್ಡರ್ ಕೊಡಿ ನಮಗೆ, ನಿಮಗೆ ಸಾಯಂಕಾಲ ಅವ್ರಿಗೆ ನಿಮಗೆ ಆರ್ಡರ್ ಇರುತ್ತೆ.
ಓಕೆ ಓಕೆ
ಸೆವೆನ್ ಹಂಡ್ರೆಡ್ ಮೀಟರ್ ನಾನು ಕನ್ಫರ್ಮ್ ಆಗ್ತೀನಿ, ಬೇರೆಯವ್ರದ್ದು ಬ್ರ್ಯಾಂಡ್ ತರ ಇಲ್ಲ.
ಹ್ಮ್ ಹತ್ತು ಡಿಫ್ರೆನ್ಸಿಯೇಷನ್ ಬರೀ ವೈಟ್ ಕಲರ್ ಅಲ್ಲೇನೆ ಇದೆ.
Three thousand box per day ready ಆಗುತ್ತೆ.
ಎಷ್ಟು ಕಮ್ಮಿ ಕೊಡ್ತಾ ಇದ್ದಾರೆ ನಮ್ಗೆ.
ನಾನು ಓನ್ ಮ್ಯಾನುಫ್ಯಾಕ್ಚರರ್ ಮೇಡಮ್, ನಾನು ಓನ್ ಮ್ಯಾನುಫ್ಯಾಕ್ಚರರ್, ಅದಕ್ಕೆ ಕಮ್ಮಿಗೆ ಕೊಡ್ತಾ ಇದ್ದೀನಿ.
ಓನ್ ಮ್ಯಾನುಫ್ಯಾಕ್ಚರ್ ಇರೋದ್ರಿಂದ ಎಷ್ಟು ಕಮ್ಮಿಗೆ.
All over India, all over Bengaluru, ಎಲ್ಲಿನೂ ಇರ್ಲಿ ಫ್ಯಾಕ್ಟ್ರಿ ನಾನು ಕಳ್ಸ್ಕೊಡ್ತೀನಿ.
okay. ಹ್ಮ್ ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ನಾವಿವತ್ತು ಎಲ್ಲಿದ್ದೀವಿ ಗೊತ್ತಾ? ಬೆಂಗಳೂರಲ್ಲೇ ನಿಮ್ಗೆ ಚೀಪೆಸ್ಟ್ ಪ್ರೈಸಿಗೆ ಥ್ರೆಡ್ ನ ನೀವು ಹುಡುಕ್ತಾ ಇದ್ರೆ ನಿಮ್ಗೋಸ್ಕರ ನಾವಿವತ್ತು ಕರ್ಕೊಂಡ್ ಬಂದಿದೀವಿ ಕೆ ಆರ್ ಎಂಟರ್ಪ್ರೈಸಸ್ಗೆ. ಇಲ್ಲಿ ನಿಮ್ಗೆ ಇಡೀ ಬೆಂಗಳೂರಲ್ಲೇ ಸಿಗ್ದಿಲ್ದಿರೋಷ್ಟು ಚೀಪ್ ಪ್ರೈಸ್ ಅಲ್ಲಿ ಬೆಸ್ಟ್ ಕ್ವಾಲಿಟಿ ಥ್ರೆಡ್ಸ್ ನಿಮ್ಗೆ ಸಿಗುತ್ತೆ. ಯಾಕೆ ಸಿಗುತ್ತೆ, ಯಾವ್ಯಾವ ತರ ಸಿಗುತ್ತೆ, ಯಾಕೆ ಇಷ್ಟು ಕಮ್ಮಿ ರೇಟಿಗೆ ಕೊಡ್ತಿದ್ದಾರೆ, ಇದೆಲ್ಲದನ್ನ ಹೇಳ್ತೀನಿ. ಅದಕ್ಕೂ ಮುಂಚೆ ನನ್ನ ಬ್ಯಾಕ್ ಗ್ರೌಂಡ್ ನ ನೀವು ಒಂದ್ಸತಿ ನೋಡಿರ್ಬೋದು. ಇವರು ಇದು ಜಸ್ಟ್ ಸ್ಟಾಕ್ ಇಟ್ಟಿರೋ ಪ್ಲೇಸ್ ಅಷ್ಟೇ. ನೀವು ನೋಡ್ತಾ ಇರ್ಬೋದು ವೀಕ್ಷಕರೇ, ಸ್ಟಾಕ್ ನ ಎಷ್ಟ್ ಇಟ್ಟಿದ್ದಾರೆ ಅಂತಂದ್ರೆ ಕಂಪ್ಲೀಟ್ ಆಗಿ ನಿಮ್ಗೆ ಬಲ್ಕ್ ಅಲ್ಲಿ ಆರ್ಡರ್ ಬೇಕಾ ಇಲ್ಲ ರಿಟೇಲ್ ಅಲ್ಲಿ ಬೇಕಾ, ನಿಮ್ಗೆ ರಿಟೇಲ್ ಅಲ್ಲೂ ಅಷ್ಟೇ. ಇವರು ಹೋಲ್ಸೇಲ್ ತಗೊಂಡ್ರೆ ಓಕೆ, ನಾವು ಬಂಡಲ್ ಗಟ್ಲೆನೆ ತಗೊಳ್ಬೇಕು, ಐದ್ ಸಾವಿರ ಹತ್ ಸಾವಿರ ಪೀಸ್ ತಗೊಳ್ಬೇಕು, ಅವಾಗಷ್ಟೇ ಹೋಲ್ಸೇಲ್ ರೇಟ್ ಅಲ್ಲಿ ಕೊಡ್ತಾರೆ ಅಂತ ಏನೂ ಇಲ್ಲ. ನೀವು ಫಿಫ್ಟಿ ಪ್ಲಸ್ ಥ್ರೆಡ್ಸ್ ಗಳನ್ನ ನೀವು ಇವ್ರ ಹತ್ರ ಪರ್ಚೇಸ್ ಮಾಡಿದ್ರೆ ಅಂದ್ರೆ ನಿಮ್ಗೂ ಕೂಡ ಸಿಗ್ತಾ ಇದೆ ಹೋಲ್ಸೇಲ್ ಪ್ರೈಸ್ ಅಲ್ಲಿ, ಅದು ಕೂಡ ಬರೀ ಫಿಫ್ಟಿ ಪೀಸಸ್ಗೆ. ಸೊ ನೀವು ಅಪ್ ಟು ಫಿಫ್ಟಿ ಪೀಸಸ್ ತನಕ ಆರ್ಡರ್ ಮಾಡ್ಕೊಂಡ್ರೆ ಹೋಲ್ಸೇಲ್ ಪ್ರೈಸಿಗೆ ಏನು ಅವರು ಮಾರ್ತಾರೆ ಅದೇ ಪ್ರೈಸ್ ಅಲ್ಲೂ ನಿಮ್ಗೂ ಸಿಗುತ್ತೆ. ನೋಡ್ತಾ ಇರ್ಬೋದು ಇಲ್ಲಿ ಡಿಫ್ರೆಂಟ್ ಕ್ವಾಲಿಟಿ, ಡಿಫ್ರೆಂಟ್ ಸೈಜ್ ಅಲ್ಲಿ ಇರುವಂತಹ ಥ್ರೆಡ್ ಗಳಿರುತ್ತೆ. ಒನ್ ಇಂಚಸ್ ಅಷ್ಟು ದಪ್ಪ ಇರುವಂತಹ ಥ್ರೆಡ್ ಟೆನ್ ಪೀಸಸ್ ಇರೋ ಈ ಇಡೀ ಬಾಕ್ಸ್ ನಿಮ್ಗೆ, can you believe this price, ಬರೀ ಒನ್ ಟ್ವೆಂಟಿ ರುಪೀಸ್ಗೆ ಸಿಗ್ತಾ ಇದೆ. ಒನ್ ಟ್ವೆಂಟಿ ರುಪೀಸ್ಗೆ ಕಂಪ್ಲೀಟ್ ಹೋಲ್ ಬಾಕ್ಸ್ ನಿಮ್ಗೆ ಸಿಗ್ತಾ ಇದೆ, ಟೆನ್ ಪೀಸ್ ಇರೋ. ಇದನ್ನು ಆಲ್ಮೋಸ್ಟ್ ಮುಕ್ಕಾಲ್ ಇಂಚ್ ಅಂತ ಹೇಳ್ಬೋದು. ಮುಕ್ಕಾಲ್ ಇಂಚು, ಓಕೆ, ಅರ್ಧ ಇಂಚು, ಅರ್ಧ ಇಂಚ್ ಏನಿದೆ ಅಲ್ಲ ಈ ಥ್ರೆಡ್ ಬೆಸ್ಟ್ ಕ್ವಾಲಿಟಿ ಇದೆ. ನೋಡ್ತಾ ಇರ್ಬೋದು ನೀವು, ಬೆಸ್ಟ್ ಕ್ವಾಲಿಟಿ ಇದೆ, ಕಮ್ಮಿ ಪ್ರೈಸ್ ಕೊಡ್ತಾ ಇದ್ದಾರೆ. ಸೊ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇರುತ್ತೆ. ಸೊ ಥ್ರೆಡ್ ಜಾಸ್ತಿ ದಿನ ಬಟ್ಟೆಯಲ್ಲಿ ಉಳಿಯಲ್ಲ, ಇಲ್ಲ ಥ್ರೆಡ್ ಹಾಕುವಾಗ್ಲೇ ಮೆಷಿನ್ಗೆ ಹಾಕಿ ಟೈಲರಿಂಗ್ ಮಾಡುವಾಗ್ಲೇನೆ ಥ್ರೆಡ್ ಕಟ್ ಆಗುತ್ತೆ. ಆತರ ಯಾವುದೇ ಪ್ರಾಬ್ಲಮ್ಸ್ ಬರಲ್ಲ. ಯಾಕಂತಂದ್ರೆ ಇಲ್ಲಿ ನೀವು ನೋಡ್ತಾ ಇರ್ಬೋದು ಬೆಸ್ಟ್ ಕ್ವಾಲಿಟಿ ಥ್ರೆಡ್ ಇದೆ. ಬೆಸ್ಟ್ ಕ್ವಾಲಿಟಿ ಥ್ರೆಡ್ ಇದು ಕೂಡ ನಿಮ್ಗೆ ಒನ್ ಬಾಕ್ಸ್ ಅಲ್ಲಿ ಹತ್ತು ಪೀಸ್ ಬರುತ್ತೆ. ಸೊ ಈ ಹತ್ತು ಪೀಸಿಗೆ ಪ್ರೈಸ್ ಎಷ್ಟು ಗೊತ್ತಾ?
ಬರೀ ಎಂಬತ್ತು ರೂಪಾಯಿ. ಎಂಬತ್ತು ರೂಪಾಯಿಗೆ ನಿಮ್ಗೆ ಹತ್ತು ಪೀಸ್ ಬರುತ್ತೆ. ಅಲ್ಲಿಗೆ ಒಂದ್ ಪೀಸಿಗೆ ನಿಮ್ಗೆ ಎಂಟು ರೂಪಾಯಿ ಬೀಳುತ್ತೆ. ಮಾಮೂಲಿ ಚಿಕ್ಕ ಥ್ರೆಡ್ಗಳು ಏನ್ ಸಿಗುತ್ತಲ್ಲ ನಿಮ್ಗೆ ಅಂಗಡಿಲಿ, ಈಗ ಅದೇ ಥ್ರೆಡ್ ಐದು ರೂಪಾಯಿ ಆರು ರೂಪಾಯಿ ಆಗಿದೆ. ಬಟ್ ಇಷ್ಟು ದೊಡ್ಡ ಥ್ರೆಡ್ ಇಷ್ಟು ದೊಡ್ಡ ಥ್ರೆಡ್ ನಿಮಗೆ ಬರೀ ಎಂಟು ರೂಪಾಯಿಗೆ ಸಿಗ್ತಾ ಇದೆ. ಸೊ ಇದು ಒಂದು ಡಿಫ್ರೆಂಟ್ ಕ್ವಾಲಿಟಿ ಥ್ರೆಡ್, ಇದೊಂದು ಡಿಫ್ರೆಂಟ್ ಕ್ವಾಲಿಟಿ ಥ್ರೆಡ್. ಸೊ ನೂರ ಇಪ್ಪತ್ತು ರೂಪಾಯಿ, ಎಂಬತ್ತು ರೂಪಾಯಿ. ಈಗಿನ ಟೈಮಲ್ಲಿ ಹೋಟೆಲ್ಗೆ ಹೋಗಿ ಒಂದ್ ಮಸಾಲೆ ದೋಸೆ ತಿಂತೀವಿ ಅಂತಂದ್ರೆ ನಮಗೆ ತೊಂಬತ್ತು ರೂಪಾಯಿ ನೂರು ರೂಪಾಯಿ ಇರುತ್ತೆ. ಅಂತದ್ರಲ್ಲಿರೋ ಒಂದೊಂದ್ ಬಾಕ್ಸ್ ನ ಹತ್ತತ್ತು ಪೀಸ್ ಇರೋ ಒಂದೊಂದ್ ಬಾಕ್ಸ್ ಥ್ರೆಡ್ ನ ಬರೀ ಎಂಬತ್ ರೂಪಾಯಿಗೆ ನೂರ ಇಪ್ಪತ್ತು ರೂಪಾಯಿಗೆ ನೂರ ಇಪ್ಪತ್ತು ರೂಪಾಯಿಗೆ ಕೊಡ್ತಾ ಇದ್ದಾರೆ. ಸೊ ಈ ಒಂದು ಆಪರ್ಚುನಿಟಿ ಸಿಗ್ತಾ ಇರೋದು ನಿಮ್ಗೆ ಇದೇ ನಿಮ್ಮ ಬೆಂಗಳೂರಿನ ಸುಂಕದಕಟ್ಟೆಯಲ್ಲಿರುವಂತಹ K R enterprises ನಲ್ಲಿ. ನೀವು ಪ್ಲೇಸ್ ಮಾಡುವಂತಹ ಆರ್ಡರ್ ಮೇಲೆ ಇವರು ಆರ್ಡರ್ ನ ನಿಮ್ಮ ಅಂಗಡಿ ಬಾಗ್ಲಿಗೆ, ನಿಮ್ಮ ಫ್ಯಾಕ್ಟ್ರಿ ಬಾಗ್ಲಿಗೆನೆ ಕಂಪ್ಲೀಟ್ ಫ್ರೀ ಡೆಲಿವರಿ ಕೊಡ್ತಾ ಇದ್ದಾರೆ. ನೀವು ಡೆಲಿವರಿ ಚಾರ್ಜಸ್ ಏನು ಪೇ ಮಾಡ್ಬೇಕಾಗಿಲ್ಲ. ಸೊ ನೀವು ಕೆಳಗಡೆ ಡಿಸ್ಪ್ಲೇ ಅಲ್ಲಿ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಆರ್ಡರ್ ನ ಪ್ಲೇಸ್ ಮಾಡಿದ್ರೆ ಅಷ್ಟೇ ಸಾಕು. ಇಂಡಿಯಾದಲ್ಲಿರೋ ಯಾವ ಮೂಲೆಯಿಂದ ಬೇಕಿದ್ರೆ ಕಾಲ್ ಮಾಡಿ ಆರ್ಡರ್ ನ ಪ್ಲೇಸ್ ಮಾಡಿ ನೀವು ನಿಮ್ಮ ಥ್ರೆಡ್ಸ್ ಗಳನ್ನ ತಗೊಳ್ಬೋದು. ನಮ್ಮ ಹತ್ರ ಯಾವ್ಯಾವ ಕಲರ್ಸ್ ಇದೆ, ಕಲರ್ಸ್ ನ ಅವ್ರು ಆರ್ಡರ್ ಮಾಡ್ಬೇಕಂದ್ರೂ ಟೆನ್ಷನ್ ತಗೊಳ್ಳೋದು ಬೇಡ. ನಾವು ಕಲರ್ಸ್ ಮೇಲೆ ಕೋಡ್ ಹಾಕಿದೀವಿ, ಆ ಕೋಡ್ ಹೇಳಿದ್ರೆ ಸಾಕು, ಕಾಲ್ ಮಾಡಿದಾಗ ಪಟ್ ಅಂತ ಅವ್ರಿಗೆ ಎಷ್ಟ್ ಪೀಸ್ ಬೇಕೋ ಅಷ್ಟ್ ಪೀಸ್ ನಾವ್ ರೆಡಿ ಮಾಡ್ಕೊಡ್ತೀವಿ. ತಲೆನೇ ಕೆಡಿಸ್ಕೊಳ್ಳೋದ್ ಬೇಡ ಅಂತ ಅವ್ರು ಫುಲ್ ಕಾನ್ಫಿಡೆನ್ಸ್ ಅಲ್ಲಿ ಹೇಳ್ತಾ ಇದ್ದಾರೆ. ಇವ್ರಿಷ್ಟು ಕಮ್ಮಿ ಬೆಲೆಗೆ ಕೊಡೋ ಹಿಂದಿನ ರಹಸ್ಯ ಮ್ಯಾನುಫ್ಯಾಕ್ಚರಿಂಗ್ ಇವ್ರ ಹತ್ರನೇ ಇದೆ. ಮ್ಯಾನುಫ್ಯಾಕ್ಚರಿಂಗ್ ಬೆಂಗಳೂರಲ್ಲೇ ಇದೆ, ಸುಂಕದ ಕಟ್ಟೆಲ್ಲೇ ಇದೆ. ಇಲ್ಲೇನ್ ಸ್ಟಾಕ್ ಇಟ್ಟಿದಾರಲ್ಲ, ಇದ್ರ ಮೇಲ್ಗಡೆ ಫ್ಲೋರ್ ಅಲ್ಲಿ ಅವ್ರದ್ದು ಮ್ಯಾನುಫ್ಯಾಕ್ಚರಿಂಗ್ ಇದೆ. ಸೊ ಮ್ಯಾನುಫ್ಯಾಕ್ಚರ್ ಇಲ್ಲಿರೋದ್ರಿಂದಾನೇ ಅವರು ಇಷ್ಟು ಕಮ್ಮಿ ಬೆಲೆಗೆ ನಿಮ್ಗೆ ಕೊಡ್ತಾ ಇದ್ದಾರೆ. ಇಷ್ಟು ಕ್ವಾಲಿಟಿ ಥ್ರೆಡ್ ನಿಮ್ಗೆ ಸಿಗ್ತಾ ಇದೆ. ಫುಲ್ ನಾನು ಈ ಥ್ರೆಡ್ ನ ಹಿಂಗ್ ಮಾಡಿದ್ರೆಲ್ಲ ಫುಲ್ ಕೈನೇ ಚರ್ಮನೇ ಕಟ್ ಆಗ್ತಿದೆಯೇನೋ ಆ ತರ ಫೀಲ್ ಬರ್ತಿದೆ. ಅಷ್ಟು ಎ ಒನ್ ಕ್ವಾಲಿಟಿ ಇದೆ ಈ ಥ್ರೆಡ್. ಮತ್ ನೀವು ಕೋನಿನ್ ಸೈಜ್ ಕೂಡ ನೋಡ್ತಾ ಇರ್ಬೋದು. ಕೋನಿನ್ size almost complete one inch one inch cone size ನಿಮ್ಗೆ ಸಿಗ್ತಾ ಇದೆ. ಸೊ ಈ ಒಂದು ಕೋನಿನ ಬೆಲೆ ನಾನ್ ಕೇಳಿದಾಗ ನಿಜವಾಗ್ಲೂ ನನಗ್ ಶಾಕ್ ಆಯ್ತು. ಈ ಪ್ರೈಸ್ ನ ಕೇಳಿದ್ರೆ ಅಫ್ಕೋರ್ಸ್ ನಿಮ್ಗೂ ಶಾಕ್ ಆಗುತ್ತೆ. ಈ ಒಂದು ಕೋನಿನ ಬೆಲೆ ನಲ್ವತ್ ರೂಪಾಯಿ. ಈ ಕೋನ್ ಬಾಕ್ಸ್ ಅಲ್ಲೂ ಅಷ್ಟೇ ನಿಮ್ಗೆ ಹತ್ತು ಪೀಸ್ ಸಿಗುತ್ತೆ. ನೀವು ಹತ್ತು ಪೀಸ್ ತಗೊಂಡ್ರೆ ನಿಮ್ಗೆ ನಾನೂರು ರೂಪಾಯಿ ಆಗುತ್ತೆ. ನಾನೂರು ರೂಪಾಯಿಗೆ ನಿಮ್ಗೆ ಹತ್ತು ಪೀಸ್ ಥ್ರೆಡ್ ಕೋನ್ಗಳು ಸಿಗ್ತಾ ಇದೆ. KR Threads ಅವರು ನಿಮ್ಗೆ ತೌಸಂಡ್ ಪ್ಲಸ್, ನೂರು, ಇನ್ನೂರು, ಐನೂರು, ಎಂಟ್ನೂರು ಅಲ್ವೇ ಅಲ್ಲ, ಸಾವಿರಕ್ಕೂ ಮೇಲೆ ಕಲರ್ ಆಪ್ಷನ್ಸ್ ಗಳನ್ನ ಕೊಡ್ತಿದ್ದಾರೆ. ಇದಕ್ಕಿಂತ ಇನ್ನೇನ್ ಬೇಕು ಕಲರ್ ಆಪ್ಷನ್ಸ್. ಸೊ ನನ್ಗೂನು ಇವತ್ತು ಈ ಕಲರ್ ಶೀಟ್ ನ ನೋಡುವಾಗ ನಿಜವಾಗ್ಲೂ ಇಷ್ಟೊಂದ್ ಕಲರ್ಸ್ ಇದೆಯಾ ಅಂತ ನನ್ಗೂನು ಡೌಟ್ ಆಯ್ತು. ಬಟ್ ನಿಜ ವೀಕ್ಷಕರೇ ನೋಡಿ, ಪ್ರತಿ ಒಂದ್ ಕಲರು ಆಲ್ಮೋಸ್ಟ್ ಹತ್ತು ಕಲರ್, ಹತ್ತು ಡಿಫ್ರೆನ್ಸಿಯೇಷನ್ ಬರೀ ವೈಟ್ ಕಲರ್ ಅಲ್ಲೇನೆ ಇದೆ. ಈ ಕಲರ್ ಶೀಟ್ ನ ನೋಡಿ ನೀವು, ಇದ್ರ ಮೇಲಿರುವಂತಹ ಕೋಡ್ ನ ಕೆಳಗಡೆ ನಿಮಗೆ ಏನ್ ಡಿಸ್ಪ್ಲೇ ಅಲ್ಲಿ ನಂಬರ್ ಕಾಣಿಸ್ತಾ ಇದೆ, ಆ ನಂಬರಿಗೆ ಕಾಲ್ ಮಾಡಿ. ಇವಾಗ ಫಾರ್ ಎಕ್ಸಾಂಪಲ್ ನಿಮಗೆ ಪ್ಯೂರ್ ವೈಟ್ ಬೇಕು ಅಂತಂದ್ರೆ ಅಂದ್ರೆ three double zero one three double zero one ನಮಗೆ ಫೈವ್ ಹಂಡ್ರೆಡ್ ಪೀಸಸ್ ಬೇಕು ಅಂತ ನೀವು ಕಾಲ್ ಮಾಡಿ ಆರ್ಡರ್ನ ಪ್ಲೇಸ್ ಮಾಡ್ಬೋದು. ಅವಾಗ ನಿಮಗೆ ತ್ರೀ ಡಬಲ್ ಜೀರೋ ಒನ್ ನ ಐನೂರು ಪೀಸಸ್ಸಿನ ಥ್ರೆಡ್ಗಳು ನಿಮ್ಗೆ ಸಿಗುತ್ತೆ. ಟೂ ಆಪ್ಷನ್ಸ್ ಇದೆ. ಬರೀ ಪಿಂಕ್ ಅಲ್ಲೇನೆ ನೋಡಿ ವೀಕ್ಷಕರೇ, ಪಿಂಕ್ ಅಲ್ಲೇನೆ ಎಷ್ಟು ಎಷ್ಟೊಂದು ಆಪ್ಷನ್ಸ್ಗಳಿದೆ. ಸೊ ಸ್ವಲ್ಪನೂ ನಮಗೆ ಕಲರ್ ಡಿಫ್ರೆನ್ಸಿಯೇಷನ್ ಪ್ರಾಬ್ಲಮ್ಮೇ ಬರಬಾರ್ದು ಅಂತ ಅಂದ್ರೆ ನೀವು ಆರಾಮ್ಸೆ ಆಗಿ ನಿಮ್ ಟೆನ್ಷನ್ ನ ಸೈಡಿಗೆ ಇಟ್ಬಿಟ್ಟು ನಿಮ್ಮ ಫ್ಯಾಕ್ಟ್ರಿಗಳಿಗಾಗಿರ್ಬೋದು, ನಿಮ್ಮ ಬೂಟಿಕಿಗಾಗಿರ್ಬೋದು, ಇಲ್ಲ ನಿಮ್ಮ ಅಂಗಡಿಗಳಿಗಾದ್ರೂ ಆಗಿರ್ಬೋದು, ನೀವು ಇಲ್ಲಿ ಕಲರ್ಸ್ಗಳನ್ನ ಚೂಸ್ ಮಾಡ್ಕೊಳ್ಬೋದು. ಯಾಕಂದ್ರೆ ನಿಮ್ ಕಲರ್ಸ್ಗಳಿಗೋಸ್ಕರನೇ ಇವರು ಕಲರ್ ಬುಕ್ ನ ಕೂಡ ರೆಡಿ ಮಾಡಿದ್ದಾರೆ. ಇದ್ರ ಬಗ್ಗೆ ಮ್ಯಾನುಫ್ಯಾಕ್ಚರಿಂಗ್ ಬಗ್ಗೆ ಇಲ್ಲಿನ ಓನರ್ ಆಗಿರ್ಬೋದು ಮತ್ತೆ ಅವರ ಹುಡುಗರು ನಮ್ಗೆ ತಿಳಿಸ್ಕೊಡ್ತಾರೆ. ಅವ್ರ ಹತ್ರ ಮಾತಾಡೋಣ, ಅವ್ರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ಸರ್, ನಿಮ್ ಹೆಸರು?
ನಮ್ಮ ಹೆಸರು ಮೊಹಮ್ಮದ್ ತಾಹಿರ್ ಅಂತ ಮೇಡಮ್.
ತಾಹಿರ್ ಅವರೇ, ಇಲ್ಲಿ ಏನ್ ವರ್ಕ್ ಮಾಡ್ತಿದ್ರ
ನಮ್ದು ಫ್ಯಾಕ್ಟ್ರಿಯಲ್ಲಿ ನನ್ನ ಮ್ಯಾನೇಜರ್ ಇರೋದು.
ಸೊ ಫ್ಯಾಕ್ಟ್ರಿಯಲ್ಲಿ ಮ್ಯಾನೇಜರ್ ಇದ್ದೀರಾ. ಓಕೆ, ಹಂಗಿರೋ ಪರ್ಫೆಕ್ಟ್ ಪರ್ಸನ್ ಸಿಕ್ಕಿದ್ದಾರೆ ನನಗೆ ಮಾತಾಡೋದಕ್ಕೆ. ಸರ್, ನಾನು ಕೆಳಗ್ ಸ್ಟಾಕ್ ನೋಡ್ತಾ ಇದ್ದೆ, ಕಂಪ್ಲೀಟ್ ಆಗಿ ಫುಲ್ ಸ್ಟಾಕ್ ನ ಫಿಲ್ ಮಾಡಿದೀರಾ. ಸೊ ಇಲ್ಲಿ ಕಂಪ್ಲೀಟ್ ಆಗಿ ನಮಗೆ ಮಷಿನ್ಸ್ ಕಾಣಿಸ್ತಾ ಇದೆ. ಸೊ ಟೋಟಲ್ ಆಗಿ ಎಷ್ಟು ಮಷಿನ್ಸ್ ಇದೆ?
ಟೋಟಲ್ ನಮ್ಮ ಹತ್ರ ಸಿಕ್ಸ್ಟೀನ್ ಹೆಡ್ ಐತೆ ಮೇಡಮ್.
ಸೊ ಕಂಪ್ಲೀಟ್ ಆಗಿ ಸಿಕ್ಸ್ಟಿ ಸಿಕ್ಸ್ಟಿ ಹೆಡ್ಸ್ ಇದೆ.
ಹೆಡ್ ಐತೆ ನಮ್ಮ ಹತ್ರ.
ಓಕೆ ಸರ್, ನಿಮ್ ಮ್ಯಾನುಫ್ಯಾಕ್ಚರಿಂಗ್ ಇವಾಗ ಅವರ್ ಲೆಕ್ಕದಲ್ಲಿ ನಡೀತಾ ಇಲ್ಲ ದಿನದ ಲೆಕ್ಕದಲ್ಲಿ ನಡೀತಾ?
ಡೈಲಿ ನಮ್ದು manufacture three thousand box per day ready ಆಗೋದು.
ಮೂರ್ ಸಾವಿರ ಬಾಕ್ಸ್ ವೀಕ್ಷಕರೇ, ಒಂದ್ ಬಾಕ್ಸ್ ಅಲ್ಲಿ ಹತ್ ಪೀಸ್ ಇರಂಗೆ ಮೂರ್ ಸಾವಿರ ಬಾಕ್ಸ್ ಒಂದು ದಿನಕ್ಕೆ ರೆಡಿ ಆಗತ್ತೆ.
ಡೈಲಿ.
ಸೊ ಅದಕ್ಕೋಸ್ಕರನೇ ಕೆಳಗಡೆ ಸ್ಟಾಕ್ ಅಷ್ಟಿದೆ ಅನ್ಸುತ್ತೆ. ಸರ್, ಇದು ಕಂಪ್ಲೀಟ್ ಆಗಿ ಮಷೀನ್ ಅದ್ರ ಪಾಡಿಗೆ ಅದು ಆಪರೇಟ್ ಆಗುತ್ತೆ ಇಲ್ಲ ಮ್ಯಾನ್ಯುಯಲ್ ಆಪರೇಟಿಂಗ್ ಇದೆ?
ಕೆಳಗಡೆ ಸ್ಟಾಕ್ ಮ್ಯಾನುವಲ್ ಆಪರೇಟಿಂಗ್, ಹುಡುಗನ ಓಡಿಸ್ತಾರೆ ಇದು.
ಓಕೆ, ಹುಡುಗರು ಓಡಿಸ್ತಾರೆ, ಏನು ತೊಂದ್ರೆ ಇಲ್ಲ. ಅಂದ್ರೆ ಇವಾಗ ಅರವತ್ ಹೆಡ್ ಇದೆ ಅಂತ ಅರವತ್ ಜನ ಬೇಕಾ?
ಅರವತ್ ಜನ ಇಲ್ಲ, ಟ್ವೆಲ್ ಹೆಡ್ಗೆ ಒಬ್ರು ಬೇಕು.
ಓಕೆ, ಓಕೆ ಸರ್, ನೀವು ಇವಾಗ ಕಂಪ್ಲೀಟ್ ಸ್ಟಾಕ್ ಅಂತ ಇಟ್ಟಿದ್ದೀರಾ.
ಟ್ವೆಲ್ ಹೆಡ್ ಗೆ ಒಬ್ರು ಬೇಕು.
ಫಾರ್ ಎಕ್ಸಾಂಪಲ್ ಇವಾಗ ಯಾವ್ದಾದ್ರು ಒಂದ್ ಫ್ಯಾಕ್ಟರಿಯಿಂದ ಆಫರ್ ಬಂದು, ಓಕೆ ನಮ್ಗೆ ಬ್ಲೂ ಕಲರ್ ಥ್ರೆಡ್ಸ್ ನಾಳೆಗ್ ಬಂದು ಎರಡ್ ಸಾವಿರ ಎರಡ್ ಸಾವಿರ ಪೀಸ್ ರೆಡಿ ಬೇಕಂತ.
ಸಿಗ್ಬಿಡುತ್ತೆ, ರೆಡಿ ಐತೆ, ರೆಡಿ ಐತೆ.
ರೆಡಿ ಇದೆ, ಇಲ್ಲ.
ನಾಳೆ ಬೆಳಗ್ಗೆ ಬೇಕಾ ಅವ್ರಿಗೆ? ನಾಳೆ ಬೆಳಗ್ಗೆ
ನಾಳೆ ಬೆಳಗ್ಗೆ ಬೇಕಾ? ನಾಳೆ ಬೆಳಗ್ಗೆಗೆ ಎರಡ್ ಸಾವಿರ ಬ್ಲೂ ಕಲರ್ ಪೀಸ್ ರೆಡಿ ಇದೆ, ಕನ್ಫರ್ಮ್. ಸೊ ನೀವು ಆರ್ಡರ್ ಕೊಟ್ಟು ಒಂದ್ ವಾರ ವೇಟ್ ಮಾಡ್ಬೇಕು, ಒಂದ್ ತಿಂಗಳು ವೇಟ್ ಮಾಡ್ಬೇಕನ್ನೋ ಸಮಸ್ಯೆಗಳೇ ಇಲ್ಲ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಕಂಪ್ಲೀಟ್ ಆಗಿ ಮೆಷಿನರೀಸ್ ಏನಿದೆ ಕಂಪ್ಲೀಟ್ ಒಂದು ದಿನಕ್ಕೆ ಮೂರ್ ಸಾವಿರ ಬಾಕ್ಸ್ ಅಂದ್ರೆ ವೀಕ್ಷಕರೇ ಯೋಚನೆ ಮಾಡಿ ಎಷ್ಟು ಮ್ಯಾನುಫ್ಯಾಕ್ಚರಿಂಗ್ ಇಲ್ಲಿ ನಡೀತಾ ಇರ್ಬೋದು ಅಂತ. ಮ್ಯಾನುಫ್ಯಾಕ್ಚರಿಂಗ್ ಮಷಿನ್ಗಳು ಅಷ್ಟೇ, ಇದು ಸ್ವಲ್ಪ ಕಮ್ಮಿ ಸ್ಪೇಸ್ ನ ಆಕ್ಯುಪೈ ಮಾಡ್ಕೊಂಡಿದೆ. ಇವಾಗ ಫ್ಯಾಕ್ಟ್ರಿ ಅಂತಂದ್ರೆ ನಾಲ್ಕ್ ನಾಲ್ಕು ಫ್ಲೋರ್ ಮಷಿನ್ಸ್ ಇರ್ಬೇಕು, ಹಂಗೇನಿಲ್ಲ, ಸಿಂಪಲ್ ಮಷಿನ್ಸ್ ಗಳನ್ನ ಚೆನ್ನಾಗಿ ರನ್ ಮಾಡ್ತಿದ್ದಾರೆ. ಸರ್, ಒಂದು ಮಷಿನ್ ಬಗ್ಗೆ ಇದು ಹೆಂಗ್ ವರ್ಕ್ ಆಗುತ್ತೆ, ಹೆಂಗೆ ಥ್ರೆಡ್
ಇದ್ರಲ್ಲಿ ಥ್ರೆಡ್ ಕೆಳಗಡೆ ಅಂತ ಆಗ್ಬೇಕು, ಇಲ್ಲಿಂದ ಕೆಮಿಕಲ್ ಬರುತ್ತೆ. ಕೆಮಿಕಲ್ ಏನಕ್ಕೆ ಅಂದ್ರೆ ಥ್ರೆಡ್ ಸ್ಟ್ರಾಂಗ್ ಆಗ್ಬೇಕು. ಸ್ಟ್ರಾಂಗ್ ಇದ್ರೆ ಕಟ್ ಆಗಲ್ಲ ಮಷೀನ್ ಅಲ್ಲಿ. ಮಷೀನ್ ಅಲ್ಲಿ ಥ್ರೆಡ್ ಇದು ಮಾಡ್ತಾರಲ್ವಾ, ಅದ್ರಲ್ಲಿ ಕಟ್ ಆಗಲ್ಲ. ಇದಕ್ಕೆ ಕೆಮಿಕಲ್, ಕೆಮಿಕಲ್ ಇಂದ ಇಲ್ಲಿಗೆ ಬರುತ್ತೆ ಅದು. ಇಲ್ಲಿಂದ ರಿವೈಂಡಿಂಗ್ ಆಗ್ಬಿಟ್ಟು ಸೆವೆನ್ ಹಂಡ್ರೆಡ್ ಮೀಟರ್ ನಾನು ಕನ್ಫರ್ಮ್ ಆಗ್ತೀನಿ. ಬೇರೆಯವ್ರದ್ದು ಬ್ರ್ಯಾಂಡ್ ತರ ಇಲ್ಲ, hundred five thousand meter four fifty ಐನೂರ ಐವತ್ತು ಆ ತರ ಇಲ್ಲ. Seven thousand seven hundred meter confirm ಹಾಕ್ತೀನಿ.
ಸೊ ಒಂದ್ ಥ್ರೆಡ್ ಅಲ್ಲಿ ಸೆವೆನ್ ಪಕ್ಕ ಇರುತ್ತೆ.
ಸೆವೆನ್ ಹಂಡ್ರೆಡ್ ಮೀಟರ್ ಪಕ್ಕ ಕನ್ಫರ್ಮ್ ಬರುತ್ತೆ.
ಪಕ್ಕ ಲೆಕ್ಕ.
ಹೌದು, ಏಟ್ ಹಂಡ್ರೆಡ್ ಮೀಟರ್ ನಾನು ಹೇಳ್ತೀನಿ, ಥೌಸಂಡ್ ಮೀಟರ್ ಬೇರೆ ತ- ಬೇರೆ ಕ್ವಾಲಿಟಿ ಬರುತ್ತೆ. ಏಟ್ ಹಂಡ್ರೆಡ್ ಮೀಟರ್ ನಮ್ ಬಾಕ್ಸ್ ಅಲ್ಲಿ ನಾನು ಹಾಕಿದ್ದೀನಿ ಏಟ್ ಹಂಡ್ರೆಡ್ ಮೀಟರ್ ಅಂತ. ನಮ್ಮ ಮಷೀನ್ ಅಲ್ಲಿ ಹಾಕ್ತೀನಿ ನಾನು ಸೆವೆನ್ ಹಂಡ್ರೆಡ್ ಮೀಟರ್ ಕನ್ಫರ್ಮ್ ಹಾಕ್ತೀನಿ.
Confirm seven hundred ಪಕ್ಕ ಕನ್ಫರ್ಮ್ ಬರುತ್ತೆ ವೀಕ್ಷಕರೇ.
seven hundred meter confirm.
ಕ್ವಾಲಿಟಿಲಿ ಕ್ವಾಂಟಿಟಿಲಿ ಯಾವ್ದೇ ಕಾರಣಕ್ಕೂ ಕಾಂಪ್ರಮೈಸ್ ಇಲ್ವೇ ಇಲ್ಲ. ಕಲರ್ ಕೋಡ್ ಏನಿದೆಲ್ಲ, ಆ ಕೋಡ್ ಹೇಳಿದ್ರೆ ಅಷ್ಟೇ ಸಾಕಲ್ಲ?
ಕೋಡ್ ಇದ್ರೆ ಸಾಕು. ನಮ್ದು ಶೇಡ್ ಕಾರ್ಡ್ ಐತೆ, ಯಾರ್ ಕಸ್ಟಮರ್ ನಮ್ಗೆ ಕನೆಕ್ಟ್ ಆಗುತ್ತೆ ಅವ್ರಿಗೆ ನಾನು ಫ್ರೀ ಅಲ್ಲಿ ಕೊಡ್ತೀನಿ ಅದು ಶೇಡ್ ಕಾರ್ಡ್.
ಓಕೆ
ಅವ್ರ ಹತ್ರ ಏನ್ ಕಾಸು ಇಸ್ಕೊಡಲ್ಲ, ಫ್ರೀ ಅಲ್ಲಿ ಕೊಡ್ತೀನಿ.
ಹ್ಮ್ ಹ್ಮ್
ಅವ್ರ ಶೇಡ್ ಕಾರ್ಡ್ ಅಲ್ಲಿ ಅವ್ರಿಗೆ ವೈಟ್ ಬೇಕು, ಎನ್ ವೈಟ್ ಬೇಕು, ನೆವಿ ಬ್ಲೂ ಬೇಕು, ಯಾವ್ದನ್ನು ಕಲರ್ ಬೇಕು ಅವ್ರಿಗೆ ಥೌಸಂಡ್ ಪ್ಲಸ್ ಕಲರ್ ಅವೈಲೇಬಲ್ ಐತೆ ನಮ್ ಫ್ಯಾಕ್ಟರಿಯಲ್ಲಿ. ಅವ್ರಿಗೆ ಒಂದ್ ಶೇಡ್ ಬರುತ್ತೆ, ಡಬಲ್ ಜೀರೋ ಒನ್ ಅಂತೆ ವೈಟ್ ಕಲರ್ ಬರುತ್ತೆ, ಬ್ಲಾಕ್ ಅಂತೆ ತ್ರಿಬಲ್ ನೈನ್ ಬರುತ್ತೆ, ನೆವಿ ಬ್ಲೂ ಅಂತೆ ಫೈವ್ ನೈನ್ಟಿ ಸಿಕ್ಸ್ ಬರುತ್ತೆ. ಆ ತರ ಕೋಡ್ ಅವ್ರದ್ದು ಇಷ್ಟ್ ಕ್ವಾಂಟಿಟಿ ಬೇಕು, ಇಷ್ಟ್ ಶೇಡ್ ಅಲ್ಲಿ ಇಷ್ಟ್ ಕ್ವಾಂಟಿಟಿ ಬೇಕು ಅಂತ ಬಿಟ್ಬಿಟ್ರೆ ನಾಳೆ ಬೆಳಗ್ಗೆ ಅವ್ರಿಗೆ ಡೆಲಿವರಿ ಕೊಡ್ತೀನಿ.
ಡೆಲಿವರಿ ಕೊಡ್ತೀರಾ?
ಹೌದು,
ಸೊ ಇದು all over Bangalore?
All over Bangalore, all over India, Rajasthan ಅಲ್ಲಿ, ಗುಜರಾತ್ ಇಲ್ಲಿ, Delhi ಇರ್ಲಿ, ಎಲ್ಲಿನೂ ಇರ್ಲಿ ಅವರು ಬೆಳಗ್ಗೆ ಆರ್ಡರ್ ಕೊಟ್ರೆ ಅವರು ಸಾಯಂಕಾಲ ಡಿಸ್ಪ್ಯಾಚ್ ಫ್ಯಾಕ್ಟರಿ ಅಲ್ಲಿ ಆಗುತ್ತೆ, ಕನ್ಫರ್ಮ್ ಹಂಡ್ರೆಡ್ ಪರ್ಸೆಂಟ್.
Okay, ಸೊ ಬೆಳಗ್ಗೆ ಅವ್ರು ಎದೋಳ ಅಷ್ಟಿಗೆ ಅವ್ರ ಕಣ್ಣು
ಅವ್ರಿಗೆ ಸ್ಟಾಕ್ ಇರುತ್ತೆ. ನಮ್ಮ ಹತ್ರ ಹತ್ತು ಜನ ಹುಡ್ಕೊಂಡ್ ಕೆಲಸ ಮಾಡ್ತಾ ಇದಾರೆ ಡೆಲಿವರಿಗೆ ಅಷ್ಟೇ. ಹತ್ತು ಜನ ಕೆಲಸ ಮಾಡ್ತಾ ಇದ್ದಾರೆ.
ಹತ್ತು ಜನದಲ್ಲಿ all over India.
All over India, Kolar ಇಲ್ಲಿ, ಮಂಗಳೂರು ಇರ್ಲಿ, ಚಿಕ್ಕಮಂಗ್ಳೂರ್ ಇರ್ಲಿ, ಕೇರಳ ಇರ್ಲಿ, ರಾಮನಗರ್, ಚಿಕ್ಕಪೇ ಎಲ್ಲಾರ್ನು ಇರ್ಲಿ.
ಹ್ಮ್.
ಇವಾಗ ಆರ್ಡರ್ ಕಟ್ರಿ, ಸಾಯಂಕಾಲ ಡಿಸ್ಪ್ಯಾಚ್ ಆಗುತ್ತೆ, ನಾಳೆ ಬೆಳಗ್ಗೆ ಅವ್ರು
ನಾಳೆ ಬೆಳಗ್ಗೆ ಅವ್ರ ಕಣ್ ಮುಂದೆ ಸಿಗುತ್ತೆ. ಸರ್, ಇವಾಗ ಕಸ್ಟಮರ್ಸ್ ಏನ್ ಯೋಚನೆ ಮಾಡ್ತಿದಾರೆ ಅಂದ್ರೆ, ಓಕೆ, ಏಳ್ನೂರ್ ಮೀಟರ್ ಇವ್ರು ಥ್ರೆಡ್ ಕೊಡ್ತಾರೆ, ಅಷ್ಟು ಕಮ್ಮಿ ಕೊಡ್ತಾ ಇದಾರೆ ನಮ್ಗೆ.
ನಾನು ಓನ್ ಮ್ಯಾನುಫ್ಯಾಕ್ಚರರ್ ಮೇಡಮ್, ನಾನು ಓನ್ ಮ್ಯಾನುಫ್ಯಾಕ್ಚರರ್, ಅದಕ್ಕೆ ಕಮ್ಮಿಗೆ ಕೊಡ್ತಾ ಇದ್ದೀನಿ.
ಓನ್ ಮ್ಯಾನುಫ್ಯಾಕ್ಚರಿಂಗ್
ಬೇರೆ ತರ ಇಲ್ಲ. ಅವ್ರು ಬೇರೆ ಮ್ಯಾನುಫ್ಯಾಕ್ಚರರ್ ಅಂತ ತಗೋತಾರೆ, ಆಮೇಲೆ ಅವ್ರು ಡಿಸ್ಪ್ಯಾಚ್ ಮಾಡ್ತಾರೆ. ಅವ್ರಿಗೆ ಏನ್ ರೇಟ್ ಅಂತ ಅವ್ರು ನೈಂಟಿ ಫೈವ್ ಹಂಡ್ರೆಡ್ ಗೆ ಅವ್ರು ಸೇಲ್ ಮಾಡ್ತಾರೆ. ನಮ್ ತರ ನಮ್ಮ ಏ- ಆ ತರ ಇಲ್ಲ. ನಾನು ಓನ್ ಮ್ಯಾನುಫ್ಯಾಕ್ಚರ್ ಮಾಡೋದು. ನಾನು ಓನ್ ಮ್ಯಾನುಫ್ಯಾಕ್ಚರ್ ಮಾಡಿದ್ರೆ ನಮ್ಗೆ ರೇಟ್ ನಾನ್ ಅದ್ ಮಾಡ್ಬಿಡ್ತೀನಿ ನಾನು. ಅದಕ್ಕೆ eighty plus G S T eighties seven seven hundred meter ಪಕ್ಕಾ ಬರುತ್ತೆ.
ಪಕ್ಕ.
ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ಬರುತ್ತೆ.
ಸೊ ಕ್ವಾಲಿಟಿಲಿ ಯಾವ್ದೇ ಮೋಸ ಇಲ್ಲ, ಕ್ವಾಂಟಿಟಿಲಿ ಯಾವ್ದೇ
ಒಂದ್ ಸತಿನೂ ನಮ್ ಥ್ರೆಡ್ ಕಟ್ ಆಗಲ್ಲ, ಒಂದ್ ಸತಿನೂ ಏನಾಗಲ್ಲ, ಕಲರ್ ಚೇಂಜಸ್ ಬರ್ಬೇಕು ಆ ತರ ಏನಿಲ್ಲ. ಶೇಡ್ ಕಾರ್ಡ್ ಅಲ್ಲಿ ಅವ್ರು ಏನ್ ಕಲರ್ ಹೇಳ್ತಾರ ನಮ್ಗೆ, ಅದೇ ಶೇಡ್ ಅಲ್ಲಿ ಅವ್ರಿಗೆ ಕಳ್ಸ್ಬಿಡ್ತೀನಿ.
ಸರ್, ಕೋನ್ಸ್ ಬರೀ ವೈಟ್ ಇಲ್ಲ ಕೋನ್ಸ್?
ವೈಟ್ ಅಲ್ಲಿ ನಾಲ್ಕು ಕಲರ್ ಸಿಗುತ್ತೆ ನಿಮ್ಗೆ, white, black, N white, navy blue ಸಿಗುತ್ತೆ. ಅದು ಫೈವ್ ತೌಸಂಡ್ ಮೀಟರ್ ಪಕ್ಕ, five thousand meter.
Five thousand meter cone ಏನ್ ಬರುತ್ತೆ ಥ್ರೆಡ್ ಫೈವ್ ತೌಸಂಡ್ ಮೀಟರ್ಸ್ ಪಕ್ಕ ಬರುತ್ತೆ.
hundred
ಸೊ ಕ್ವಾಲಿಟಿಯಲ್ಲೂ ಕಾಂಪ್ರಮೈಸ್ ಇಲ್ಲ, ಕ್ವಾಂಟಿಟಿಯಲ್ಲೂ ಕಾಂಪ್ರಮೈಸ್ ಇಲ್ಲ, because manufacturing ಇವ್ರದೇ ಇದೆ. ನೀವು ಇಲ್ಲೇ ನೋಡ್ತಾ ಇದೀರಲ್ಲ ಮಷೀನ್ಸ್, ಸೊ ಕಂಪ್ಲೀಟ್ ಮ್ಯಾನುಫ್ಯಾಕ್ಚರಿಂಗ್ ಇಲ್ಲೇ ಬೆಂಗಳೂರಿನ ಸುಂಕದ ಕಟ್ಟೆಯಲ್ಲಿ ಕೆ ಆರ್ ಥ್ರೆಡ್ ವರ್ಕ್ಸ್ ನಲ್ಲಿ ನಡೆಯುತ್ತೆ. ಪ್ಯಾಕಿಂಗ್ ಏನಿದೆ, completely manual packing, machine packing ಆಗಿದೆ. ಪೀಸಸ್ ಡ್ಯಾಮೇಜ್ ಬಂದಿದೆ, ಪೀಸಸ್ ಕಡಿಮೆ ಬಂದಿದೆ ಒಂದು ಬಾಕ್ಸ್ ಅಲ್ಲಿ, ಆತರ ಯಾವುದೇ ಪ್ರಾಬ್ಲಮ್ ಇಲ್ಲ. ಕಂಪ್ಲೀಟ್ ಆಗಿ ಮ್ಯಾನ್ಯುವಲ್ ಪ್ಯಾಕಿಂಗ್. ಇಲ್ಲೊಂದು ಹತ್ತು ಜನ ಬರೀ ಪ್ಯಾಕಿಂಗಿಗೋಸ್ಕರನೇ ಕೂತಿದ್ದಾರೆ. ಇಲ್ಲೇನು ಬಾಕ್ಸಸ್ ಗಳಿದೆಲ್ಲ, ಇದೆಲ್ಲ ಇವತ್ತು ಸಂಜೆ ಅಷ್ಟಿಗೆ ಕಂಪ್ಲೀಟ್ ಆಗಿ ಪ್ಯಾಕ್ ಆಗಿರುತ್ತೆ. ಸೊ ಇಷ್ಟು ಒಂದು ಟಾರ್ಗೆಟ್ ನಾವ್ ಇಟ್ಕೊಂಡಿರ್ತಾರೆ, ದಿನಕ್ಕೆ ಮೂರು ಸಾವಿರ ಬಾಕ್ಸಸ್ ಅಂತಂದ್ರೆ ಅಫ್ಕೋರ್ಸ್ ಇಷ್ಟೆಲ್ಲ ಖಾಲಿ ಆಗೇ ಆಗುತ್ತೆ. ಇಲ್ಲಿ ಕಂಪ್ಲೀಟ್ ಆಗಿ ಮ್ಯಾನ್ಯುವಲ್ ಪ್ಯಾಕಿಂಗ್ ಆಗಿರೋದ್ರಿಂದ ಆ ಯಾವುದೇ ಪ್ರಾಬ್ಲಮ್ ನಿಮ್ಗಿಲ್ಲ. ಸರ್, ನಿಮ್ ಕಡೆಯಿಂದ ಇವಾಗ ವೀಕ್ಷಕರಿಗೆ ಏನಾದ್ರು ಹೇಳ್ಬೇಕು ಅಂತಂದ್ರೆ ಯಾಕೆ ಅವರು ಕೆ ಆರ್ ಥ್ರೆಡ್ಸ್ ನೇ ಚೂಸ್ ಮಾಡ್ಬೇಕು ಅಂದ್ರೆ, ಸೊ ಬೆಸ್ಟ್ ಪಾಯಿಂಟ್ ನೀವು ಕೆ ಆರ್ ಥ್ರೆಡ್ಸ್ ನ ಚೂಸ್ ಮಾಡ್ಲೇಬೇಕು ಅನ್ನೋಂಥದ್ದಾದ್ರೆ ಏನ್ ಹೇಳ್ತೀರಾ?
ನಮ್ದು ಬ್ರ್ಯಾಂಡ್ ಅಲ್ಲಿ ಬೇರೆ ಬ್ರ್ಯಾಂಡ್ ಅಲ್ಲಿ ನಮ್ ಬ್ರ್ಯಾಂಡ್ ಅಲ್ಲಿ ಬಹಳ ಡಿಫ್ರೆಂಟ್ ಐತೆ.
ಹ್ಮ್ ಹ್ಮ್
ನಾನು ಏಯ್ಟ್ ಹಂಡ್ರೆಡ್ ಮೀಟರ್ ಹೇಳ್ತಾ ಇದ್ದೀನಿ ಬಾಕ್ಸ್, ಸೆವೆನ್ ಹಂಡ್ರೆಡ್ ಮೀಟರ್ ನಾನು ಪರ್ ಟ್ಯೂಬಲ್ಲಿ ಹಾಕ್ತೀನಿ.
ಹ್ಮ್
ನಮ್ದು quality hundred percent pure Reliance S S ಟಿದು item ನಮ್ದು. ತಮಿಳ್ನಾಡಿನಿಂದ ಬರೋದು ಇಲ್ಲಿಗೆ. ನಮ್ದು ಓನ್ ಡೈಯಿಂಗ್ ಐತೆ, ನಮ್ಮ ಓನ್ ಡೈಯಿಂಗ್ ಮಾಡ್ತೀನಿ. ನಮ್ಮ ಓನ್ ಡೈಯಿಂಗ್ ಮಾಡ್ಬಿಟ್ಟು ಕಲರಲ್ಲಿ ಡಿಫ್ರೆಂಟ್ ಏನು ಬರಲ್ಲ. ಶೇಡ್ ಕಾರ್ಡಲ್ಲಿ ನೀವು ಯಾವ ಶೇಡ್ ಹೇಳ್ತೀರಾ ಅದೇ ಶೇಡಲ್ಲಿ ನಮ್ದು. ಮೇಡಮ್ ಹೇಳಿದ್ದು ಏನ್ ಡಿಫ್ರೆಂಟ್ ಐತೆ ಅಂತ, ಡಿಫ್ರೆಂಟ್ ಏನೈತೆ ಅಂತ ನೀವು ನಾಳೆ ಬೆಳಗ್ಗೆ ಆರ್ಡ್ರ್ ಕೊಡಿ ನಮಗೆ, ನಿಮಗೆ ಸಾಯಂಕಾಲ ಅವ್ರಿಗೆ ನಿಮಗೆ ಆರ್ಡರ್ ಇರುತ್ತೆ.
ಹ್ಮ್
ಗಾರ್ಮೆಂಟ್ಸ್ ಅವ್ರು ಇರಲಿ, ಹೋಲ್ಸೇಲ್ ಅಂಗಡಿಯವ್ರು ಇರಲಿ, ಯಾವ್ದನ್ನು ಹತ್ತು ಮಿಷಿನ್ ಹಾಕಿದಾರ ಅವರು ನಮಗೆ ಕಾಂಟ್ಯಾಕ್ಟ್ ಆಗಲಿ.
ಹ್ಮ್
ನಾನು ಫೋನ್ ತೆಗಿತೀನಿ, ಫೋನಲ್ಲಿ ಮಾತಾಡ್ತೀನಿ ಅವ್ರಿಗೆ. ಕಸ್ಟಮರ್ ಇಲ್ಲಿ ನಾನು ಕನೆಕ್ಟ್ ಆಗ್ತೀನಿ.
ಹ್ಮ್
ನನ್ ಒಂದು ಗ್ರೂಪ್ ಐತೆ, ಅವ್ರ ಗ್ರೂಪಲ್ಲಿ ಆ್ಯಡ್ ಮಾಡ್ತೀನಿ ನಾನು.
ಹ್ಮ್
ಅವ್ರಿಗೆ ಆ್ಯಡ್ ಮಾಡ್ಬಿಟ್ಟು ಕಸ್ಟಮರ್ಗೆ ನನ್ನ ರಿಲೇಶನ್ಶಿಪ್ ಅಂತ ಕ ಇದು ಮಾಡ್ತೀನಿ.
ಓಕೆ
ಅವ್ರಿಗೆ ಏನಾದ್ರು ಆದ್ರೆ ನಮ್ ಅದ್ ನಮ್ದು ಐಟಮ್ ಅಲ್ಲಿ ಏನಾದ್ರು ಕಂಪ್ಲೇಂಟ್ ಬಂದ್ರೆ ಅದ್ ನಾನ್ ನೋಡ್ತೀನಿ, ಅಲ್ಲಿ ಬಂದ್ಬಿಟ್ಟು ನೋಡ್ತೀನಿ ನಾನು ಏನ್ ಬಂದಿದ್ದಾರೆ ಅಂತ.
ಹ್ಮ್ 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 ಓಕೆ ಓಕೆ ನೀವೇ ಸ್ಪಾಟ್ಗೆ ಹೋಗಿ ನೋಡ್ತೀರಾ?
ಅದು ಅದನ್ನು ನೋಡ್ತೀನಿ ನಾನು.
ಓಕೆ ಹಾ
ಏಯ್ಟ್ ಹಂಡ್ರೆಡ್ ಮೀಟರ್ ಕನ್ಫರ್ಮ್ ಕೊಡ್ತೀನಿ. ಕಲರ್ ಅಲ್ಲಿ ಏನು ಡಿಫ್ರೆಂಟ್ ಬರಲ್ಲ. ಶೇಡ್ ಕಾರ್ಡ್ ನಮ್ಮಂತ ಕೆ ಆರ್ ಎಂಟರ್ಪ್ರೈಸಸ್ ಫ್ರೀ ಕೊಡ್ತೀನಿ ನಾನು.
ಹ್ಮ್ ಓಕೆ
ಕಸ್ಟಮರ್ ನಮ್ಗೆ ಕನೆಕ್ಟ್ ಆದ್ರೆ ಫ್ರೀ ಅಲ್ಲಿ ಕೊಡ್ತೀನಿ ಶೇಡ್ ಕಾರ್ಡ್ ನಾನು. ನಮ್ದು ಶೇಡ್ ಕಾರ್ಡ್ ಬರುತ್ತೆ, ಶೇಡ್ ಕಾರ್ಡ್ ಅಲ್ಲಿ ಶೇಡ್ ಹಾಕಿ ನೀವು ನೀವು ಅಂಗಡಿಗೆ ಹೋಗ್ಬೇಕು, ಅಂಗಡಿ ಹತ್ರ ಸ್ಪ್ಯಾಚ್ ತಗೊಳೋಗ್ಬೇಕು, ಅವ್ರ ಚಿಕ್ಕ ಚಿಕ್ಕ ತಗೊಳೋಗ್ಬೇಕು, ಅವ್ರು ಮ್ಯಾಚಿಂಗ್ ಮಾಡ್ಬಿಟ್ರೆ ವೇಟ್ ಮಾಡ್ಬೇಕು ನೀವು.
ಹ್ಮ್ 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 ತಗೊಳ್ ಚಿಕ್ಕ ಚಿಕ್ಕ ಪೀಸ್ಗಳನ್ನ ತಗೊಂಡ್ ಹೋಗ್ಬೇಕು. ಹಾ
ಆ ತರ ನಮ್ಮ ಹತ್ರ ಇಲ್ಲ.
ಹಾ ಅದ್ ಕೆಲವೊಂದ್ ಅಂಗಡಿಗಳಲ್ಲಿ ಲೈಟಿಂಗ್ಸ್ ಹಾಕಿರ್ತಾರೆ, ಕಲರ್ ಗೊತ್ತಾಗಲ್ಲ,
ಲೈಟಿಂಗ್ ಕಲರ್ ಮ್ಯಾಚಿಂಗ್ ಆಗಲ್ಲ, ಅಲ್ಲಿ ಮ್ಯಾಚಿಂಗ್ ಆಗ್ಬಿಡುತ್ತೆ. ಫ್ಯಾಕ್ಟ್ರಿಯಲ್ಲಿ ಬಂದ್ರೆ ಆ ಇದು ಮ್ಯಾಚ್ ಆಗ್ತಾ ಇಲ್ಲ, ಆಮೇಲೆ ಮತ್ತೆ ನೀವು ಹೋಗ್ಬೇಕು.
ಮ್ಯಾಚಿಂಗ್ ಆಗ್ತಾ ಇಲ್ಲ ಅಂಗಡಿ.
ನಮ್ಮ ಹತ್ರ ಇಲ್ಲ, ನೀವು ತಗೊಳ್ಳಿ, ನಿಮ್ಗೆ ಯಾವ್ದ್ ಬೇಕು ನೀವು ಮ್ಯಾಚ್ ಮಾಡಿ, ಮ್ಯಾಚ್ ಮಾಡ್ಬಿಟ್ಟು ಕಳ್ಸಿ ನಂಬರ್ ನಮ್ಗೆ.
ಹಾ ಓಕೆ ಹಾ ಓಕೆ
ನಾಳೆ ಬೆಳಗ್ಗೆ ನಿಮ್ಮ ಹತ್ರ ಐಟಮ್ ಇರ್ಲಿಲ್ಲ, all over India, all over Bengaluru ಎಲ್ಲಿನೂ ಇರ್ಲಿ ಫ್ಯಾಕ್ಟ್ರಿ, ನಾನು ಕಳ್ಸ್ಕೊಡ್ತೀನಿ,
okay ಹ್ಮ್ ಹ್ಮ್ ಕಲರ್ ಕಾರ್ಡ್ ಇದ್ರೆ ಸಾಕು, ನೀವ್ ಅಲ್ಲೇ ಕೂತಿದ್ ಜಾಗದಲ್ಲೇ ಕಲರ್ ಮ್ಯಾಚ್ ಮಾಡಿ ಕಾಲ್ ಮಾಡಿ ಕೋಡ್ ಹೇಳಿ, ಸೊ ನಿಮ್ಮ ಮನೆ ಬಾಗ್ಲಿಗೆ ಸ್ಟಾಕ್ ರೆಡಿ ಇರುತ್ತೆ. ಸೊ ಯಾರ್ಯಾರು ಹೋಲ್ ಹೋಲ್ಸೇಲ್ ಡೀಲರ್ಸ್ ಇದ್ದೀರಾ, ಫ್ಯಾಕ್ಟ್ರಿ ಇದೆಯಾ ನಿಮ್ದು, ಬೂಟಿಕ್ ಇದೆಯಾ, ಕಂಪ್ಲೀಟ್ ಆಗಿ ಇವ್ರ ಹತ್ರ ನೀವು ಆರ್ಡರ್ ನ ಪ್ಲೇಸ್ ಮಾಡಿದ್ರೆ ಹೊರಗೆ ಹೋಗೋ ಟೆನ್ಷನ್ ಇಲ್ಲ.
ರೆಡಿ ಇರುತ್ತೆ.
ಅದೇ ಸರ್ ಹೇಳ್ದಂಗೆ ಆ ಚಿಕ್ಕ ಚಿಕ್ಕ ಪೀಸ್ ಗಳನ್ನ ತಗೊಂಡ್ ಹೋಗ್ತೀವಿ ನಾವು, ಬ್ಯಾಂಗಲ್ ಸ್ಟೋರ್ಗೆ ಆಗಿರ್ಬೋದು, ಥ್ರೆಡ್ಸ್ ಗಳನ್ನ ತಗೊಂಡ್ ಬರಕ್ಕಾಗಿರ್ಬೋದು. ಎಷ್ಟೊಂದ್ ಸತಿ ಆ ಪೀಸ್ ತಗೊಳ್ಳೋ ತಗೊಂಡ್ ಹೋಗೋ ದಾರಿ ಮಧ್ಯದಲ್ಲೇ ಬಿದ್ದೋಗ್ಬಿಟ್ಟಿರುತ್ತೆ. ಸೊ ಇದೆಲ್ಲಾ ಪ್ರಾಬ್ಲಮ್ಸ್ ಗಳೇ ಬೇಡ.
ರೇಟ್ ಬಗ್ಗೆನು ನಮ್ದು ರೇಟ್ ಏನೈತೆ eighty plus G S T.
ಹ್ಮ್
ನಾನು ಚಾಲೆಂಜ್ ಮಾಡ್ತಾ ಇದ್ದೀನಿ ಮೇಡಮ್, ಬೆಂಗಳೂರವ್ರಿಗೆ ಚಾಲೆಂಜ್ ಮಾಡ್ತಾ ಇದ್ದೀನಿ.
ಹ್ಮ್ ಓಕೆ okay
Eighty plus G S ಟಿಗೆ ಸೆವೆನ್ ಹಂಡ್ರೆಡ್ ಮೀಟರ್ ಯಾರನ್ನು ಕೊಟ್ಬಿಟ್ರೆ ಅದ್ ನೋಡಿ, ಯಾರನ್ನು ಫುಲ್ Confidence ಅಲ್ಲಿ ಹೇಳ್ತಾ ಇದ್ದೀನಿ, ಏಯ್ಟಿ ಪ್ಲಸ್ ಜಿ ಎಸ್ ಟಿಗೆ ಏಯ್ಟಿ ಸೆವೆನ್ ಹಂಡ್ರೆಡ್ ಮೀಟರ್ ಯಾರನ್ನು ಕೊಡಲ್ಲ.
full complete challenge. Hmm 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 ಓಕೆ.
ನಾನು ಓಪನ್ ಚಾಲೆಂಜ್ ಅಂತ ಮಾಡ್ತೀನಿ.
ಸೊ ಓಪನ್ ಚಾಲೆಂಜ್ ಹಾಕಿ ಇವರು ಆಫರ್ ನ ಕೊಡ್ತಿದ್ದಾರೆ ಅಂತಂದ್ರೆ ವೀಕ್ಷಕರೇ, ನೀವೇ ಯೋಚನೆ ಮಾಡಿ ಎಷ್ಟು ಕ್ವಾಲಿಟಿ ಬಗ್ಗೆ, ಕ್ವಾಂಟಿಟಿ ಬಗ್ಗೆ ಇವ್ರು ಶ್ಯೂರ್ ಇದಾರೆ ಅಂತ. ಸೊ ನಮ್ಮ ಇಂಟೆನ್ಷನ್ ಕೂಡ ಅದೇನೆ, ನಮ್ಮ ವೀಕ್ಷಕರಿಗೆ ಬೆಸ್ಟ್ ಕ್ವಾಲಿಟಿಯ ಪ್ರಾಡಕ್ಟ್ಸ್ ಗಳು ಯಾವಾಗ್ಲೂ ಸಿಗ್ಬೇಕು ನಮ್ಮ ಚಾನೆಲ್ ಮುಖಾಂತರ ಅಂತ. ಸೊ ನೀವು ಅದ್ರಲ್ಲೇ ಯೋಚನೆ ಮಾಡ್ಬೋದು, ಇಷ್ಟು ಓಪನ್ ಆಗಿ ನಾವು ಪ್ರೈಸ್ ನ ಹೇಳ್ತಾ ಇದೀವಿ ಅಂತಂದ್ರೆ ಇಲ್ಲಿ ಪ್ರೈಸ್ ಎಷ್ಟು ಅಫೋರ್ಡಬಲ್ ಇದೆ, ಹಾಗೆ ಇವ್ರು ಸರ್ ಚಾಲೆಂಜ್ ಹಾಕ್ದಂಗೆ ಬೇರೆ ಯಾರು ಕೊಡ್ತಾ ಇಲ್ಲ ಅಂತ. ಸೊ ನೀವು ತಡ ಮಾಡ್ಬೇಡಿ. ಇದೇ KR Threads ಇಂದ ನಿಮ್ಮ ಫ್ಯಾಕ್ಟ್ರಿ ಇತ್ತು ಅಂತಂದ್ರೆ, ಹೋಲ್ಸೇಲ್ ಶಾಪ್ ಇತ್ತು ಅಂತಂದ್ರೆ ನಿಮ್ಗೆ ಫಿಫ್ಟಿ ಪೀಸಸ್ ಕೂಡ ನಮ್ಗೆ ಸಾಕಪ್ಪ ಫಿಫ್ಟಿ ಪೀಸಸ್ ಅಂತ ಅಂದ್ರೆ ಇಪ್ಪತ್ ಮೂವತ್ ಬಾಕ್ಸ್ ನ ಕೊಡ್ತಾರಂತೆ.
ಇಪ್ಪತ್ ಮೂವತ್ ಬಾಕ್ಸ್ ಕೊಡ್ತೀನಿ ಮೇಡಮ್. ಕೊಡ್ತೀನಿ.
ಡಿಸ್ಕ್ರಿಪ್ಷನ್ ಅಲ್ಲಿ KR Threads ಅವರ ಅಡ್ರೆಸ್ ಇದೆ, ಫೋನ್ ನಂಬರ್ ಇದೆ, ನೀವು ಕಾಲ್ ಮಾಡಿ ನಿಮ್ಮ ಆರ್ಡರ್ ನ ಪ್ಲೇಸ್ ಮಾಡ್ಬೋದು. ನೀವು ಪ್ಲೇಸ್ ನ ವಿಸಿಟ್ ಮಾಡಿ, ನೀವೇನಾದ್ರೂ ನೀವೇ ಹೋಲ್ಸೇಲ್ ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಂದ್ರೆ ಹೋಲ್ಸೇಲ್ ಬಿಸ್ನೆಸ್ ಗೆ ಇವ್ರು ಹೋಲ್ಸೇಲ್ ಅಲ್ಲಿ ಕೊಡ್ತಾ ಇದ್ದಾರೆ. ಸೊ ಆ ತರ ಇದೆ ಪ್ರೈಸಸ್. ನೀವು ಫ್ಯಾಕ್ಟ್ರಿನ ವಿಸಿಟ್ ಮಾಡಿ, ಆಫೀಸ್ ನ ವಿಸಿಟ್ ಮಾಡಿ ನಿಮಗೆ ಬೇಕಾಗಿರೋಷ್ಟು ಥ್ರೆಡ್ ಗಳನ್ನ ತಗೊಳ್ಬೋದು. ಸೊ ಹೀಗೆ ನಾವು ಡಿಫ್ರೆಂಟ್ ಡಿಫ್ರೆಂಟ್ ಆದ ಪ್ರಾಡಕ್ಟ್ಸ್ ಗಳನ್ನ ನಿಮ್ ಮುಂದೆ ಆದಷ್ಟು ತಗೊಂಡ್ ಬರೋದಕ್ಕೆ ಪ್ರಯತ್ನ ಪಡ್ತೀವಿ. ಸೊ ಇವತ್ತಿನ ದಿನ ನಿಮ್ಗೆ KR Threads ನ ನಾವು ಪರಿಚಯ ಮಾಡ್ಕೊಟ್ಟಿದೀವಿ. We hope ಈ ಥ್ರೆಡ್ಸ್ ಫ್ಯಾಕ್ಟ್ರಿ ನಿಮ್ಗೆ ತುಂಬಾ ಯೂಸ್ ಆಗತ್ತೆ, ಮತ್ತೆ ಈ ಥ್ರೆಡ್ ಫ್ಯಾಕ್ಟ್ರಿಗೆ ನೀವು ರೆಗ್ಯುಲರ್ ಕಸ್ಟಮರ್ ಆಗ್ತೀರಾ ಅಂತ. ಸೊ ಸದಾ ನೋಡ್ತಾ ಇರಿ Karnataka TV, ಇದು ಕನ್ನಡಿಗರ ಧ್ವನಿ.